ಪ್ರತ್ಯೇಕ ಕದಂಬ ಕನ್ನಡ ಜಿಲ್ಲೆ ಮತ್ತು ಬನವಾಸಿ ತಾಲೂಕು ರಚನೆಗಾಗಿ ಆಗ್ರಹಿಸಿ ಡಿಸೆಂಬರ್ ಆರರಂದು ಬನವಾಸಿಯ ನಾಡ ಕಚೇರಿವರೆಗೆ ಬೃಹತ್ ಮೆರವಣಿಗೆ. ಪ್ರತ್ಯೇಕ ಕದಂಬ ಕನ್ನಡ ಜಿಲ್ಲೆ ಮತ್ತು ಬನವಾಸಿ ತಾಲೂಕು ರಚನೆಗಾಗಿ ಆಗ್ರಹಿಸಿ ಡಿಸೆಂಬರ್ ಆರರಂದು ಬನವಾಸಿಯ ಉಮಾ ಮಧುಕೇಶ್ವರ ದೇವಾಲಯದಿಂದ ನಾಡ ಕಚೇರಿವರೆಗೆ ನಡೆಯುವ ಬೃಹತ್ ಪ್ರತಿಭಟನಾ ಮೆರವಣಿಗೆಯ ಪೂರ್ವಭಾವಿ ಸಭೆಯು ಬನವಾಸಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ನಡೆಯಿತು. ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ಬನವಾಸಿ ಪಂಚಾಯತ್ ಅಧ್ಯಕ್ಷೆ ಬೇಬಿ ಆಯುಷ ವಹಿಸಿದ್ದು, ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಸೇರಿದಂತೆ ಇನ್ನಿತರ ಸಂಘಟನೆಗಳ ಪ್ರಮುಖರು ಭಾಗಿಯಾಗಿದ್ದರು. ಸಭೆಯಲ್ಲಿ ಬನವಾಸಿ ಸೇರಿ ಸುತ್ತಲಿನ ಭಾಗದ ಎಲ್ಲಾ ಪ್ರದೇಶಗಳಿಂದ ಮೆರವಣಿಗೆಗೆ ಸಹಕಾರ ಬೆಂಬಲ ನೀಡುವುದಾಗಿ ಘೋಷಣೆ ಮಾಡಿದರು.
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು, ಮೆಡಿಕಲ್ ಕಾಲೇಜ್ ಬೇಕು ಅಂತ ಹೇಳಿ ನಾವು ಪಾದಯಾತ್ರೆ ಮಾಡಿ ಆಯಿತು. ಆಗ ಆ ನಂತರದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಹೋರಾಟ ಮಾಡಿ ಮಾಡಿದ್ದಾರೆ. ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣ್ ಪಾಟೀಲ್ ಅವರು ಹೇಳ್ತಾರೆ, ಒಂದು ಜಿಲ್ಲೆಗೆ ಒಂದೇ ಮೆಡಿಕಲ್ ಕಾಲೇಜು, ಅದು ನಿಮ್ಮ KARAVARA ಜಿಲ್ಲೆ, ಆದ್ರಿಂದ ಅದು ತಗೊಳ್ಕೊಳ್ಳಿ ಅಂತ ಹೇಳಿ. ಆ ನಂತರ ನಾನು ಯೋಚನೆ ಮಾಡಿದೆ, ಹಾಗಾದ್ರೆ SIRSI ಪ್ರತ್ಯೇಕ ಜಿಲ್ಲೆ ಯಾಕೆ ಆಗ್ಬಾರ್ದು, ಕದಂಬ ಕನ್ನಡ ಜಿಲ್ಲೆ ಅಂತ ಹೇಳಿ ನಾವು ಮಾಡೋಣ. ಇಷ್ಟು ಇಲ್ಲಿಂದ ಪ್ರಾರಂಭ ಮಾಡಿ ಗೋವಾದಲ್ಲಿ ಕೂಡ ಕದಂಬರ ಆಳ್ವಿಕೆ ಮಾಡಿದಂತಹ ಜಾಗ ಇದೆ, ಎಲ್ಲವೂ ಕೂಡ ಪುಣ್ಯಸ್ಥಳ. ಆದರೆ ಕದಂಬ ಹೆಸರನ್ನ ಯಾವುದಕ್ಕೂ ಕೂಡ ನಾವು ಇಟ್ಟಿಲ್ಲ ಅನ್ನುವಂಥದ್ದು ಅಕ್ಷಮ್ಯ ಅಪರಾಧ. ಪಂಪ ಹೊಡೆದಂತಹ, ಪಂಪ ಹಾಡದಂತಹ ಊರಿದು. ಕದಂಬರು ಸಾಮ್ರಾಜ್ಯ ಮಾಡಿದಂತಹ ಬಿರುವರ್ಗನ ಆಳ್ವಿಕೆ ಮಾಡಿದಂತಹ ಪುಣ್ಯಸ್ಥಳ ಇದು. ಆದ್ರೆ ಯಾವುದಕ್ಕೂ ಕೂಡ ಸರ್ಕಾರ ಕದಂಬ ಅಂತ ಹೆಸರಿಟ್ಟಿಲ್ಲ. ಒಂದು ಜಿಲ್ಲೆ ಆಗಲಿ. ಇದರಿಂದ ನಾವು ಕಾರವಾರಕ್ಕೆ ನೂರೈವತ್ತು ಕಿಲೋಮೀಟರ್ ಹೋಗುವಂತಹ ಒಂದು ದುಸ್ಥಿತಿ ಇದೆಯೋ ಅದು ನಮ್ಗೆ ತಪ್ಪತ್ತೆ. ಒಂದು ಪೊಲೀಸ್ ವೆರಿಫಿಕೇಶನ್, ಯಾವ್ದೋ ಕೇಸ್ ಆಯ್ತು ಅಥವಾ ಸರ್ವೆ ಆಫೀಸ್ ಸಮಸ್ಯೆ ಬಂತು, S P office, D C office, ಯಾವ ಆಫೀಸ್ ಕೂಡ ನಾವು KARAVARA ಹೋಗೋದು ಕಾಣ್ತೇವೆ. ನಿಮಗೆ ಇದು ಇದರ ಮೌಲ್ಯ ಅರ್ಥ ಆಗಬೇಕು ಅಂದ್ರೆ ಯಾರಾದ್ರೂ ದೇಶ ಅಂತ ಕೇಳಿ, SIRSI ಶೇಷಾದ್ರಿ ಜಿಲ್ಲೆ ಅಂತ ನಾವು ವಿಶೇಷ KAGERI ಮಾಡೋದು ಗೊತ್ತೇ ಆಗದೆ ಮಾಡೋದು, ಅದು ಎಷ್ಟು ಪ್ರಯೋಜನ ಆಯಿತು. ಯಾವುದೇ ಕಾಲಕ್ಕೆ ಪ್ರತಿಯೊಂದು ಇಲಾಖೆಯ ಪ್ರತಿಯೊಂದು ಬಿ ಆಫೀಸ್ ಹೋಗ್ಬೇಕು, KARAVARA ಹೋಗುವಂತ ಪರಿಸ್ಥಿತಿ ಇತ್ತು. ಅದೆಲ್ಲವೂ ಕೂಡ ಸಿರ್ಸಿಲೇ ಇದೆ. ಇದರಿಂದ ಇಬ್ಬಾಗ ಮಾಡುವಂತ ಜಿಲ್ಲೆ ಒಡೆಯೋದು ತಕ್ಷಣ ಅದೇನು ಕೆಣಕೆ ಹೊಡೆದ ನಾವು ಹೊಡೆದು ಬಿಡೋದಿಲ್ಲ. ಅದು ಎರಡು ಜಿಲ್ಲೆ ಮಧ್ಯೆ ನಾವು ಭಾರತ ಪಾಕಿಸ್ತಾನ ತರ ಏನು ಗಡಿ ಹಾಕಿ ನಾವು ಬಂದೂಕು ಇಡಿಸಿ ಯಾರು ಕಾಯಿಸೋದಿಲ್ಲ. ಉಡುಪಿ ಮಂಗಳೂರು ಒಂದು ಹೀಗೆ ಇತ್ತು.
ಹದಿನೈದು ವರ್ಷದಿಂದ ಬುದ್ಧಿವಂತರಾಗಿ ಪ್ರತ್ಯೇಕ ಜಿಲ್ಲೆ ಅಂತ ಮಾಡಿದಾಗ ಅನುದಾನ ಜಾಸ್ತಿ ಬರುತ್ತೆ ಅಂತ ಹೇಳಿ ಮಾಡ್ ಮಾಡಿಕೊಂಡು ಉಡುಪಿ ಹತ್ತತ್ರ ಇದ್ರು ಕೂಡ ಪ್ರತ್ಯೇಕ ಜಿಲ್ಲೆಯನ್ನು ಮಾಡ್ಕೊಂಡ್ರು. ಅದರಿಂದ ಅವರಿಗೆ ಎಷ್ಟು ಅನುಕೂಲ ಆಗಿದೆ ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಎರಡು ಜಿಲ್ಲೆಯು ಕೂಡ ಚೆನ್ನಾಗಿ ಮುಂದುವರಿತು, ಎರಡು ಜಿಲ್ಲೆಯ ಪ್ರತ್ಯೇಕ ಪ್ರತ್ಯೇಕ ಅನುದಾನ ಸಿಕ್ತು. ಈಗ ಎರಡು ಜಿಲ್ಲೆ ಅಂತ ಆದಾಗ ಈ ನಮ್ಮ ಕದಂಬ ಜಿಲ್ಲೆಯ ಪ್ರತ್ಯೇಕ ಅನುದಾನ ಸಿಗುತ್ತೆ, ಅವರಿಗೆ ಉತ್ತರ ಕನ್ನಡ ಜಿಲ್ಲೆಯ KARAVARA ಜಿಲ್ಲೆಯ ಪ್ರತ್ಯೇಕ ಅನುದಾನ ಸಿಗ್ತದೆ ಅವರಿಗೆ, ಅಲ್ವಾ? ಅದರಿಂದ ಯಾವ ಕಾರಣಕ್ಕೂ ಸಂಕೋಚ ಬೇಡ. ಪ್ರತ್ಯೇಕ ಜಿಲ್ಲೆ ಆಗೋದ್ರಿಂದ ನಮಗೆ ಮೆಡಿಕಲ್ ಕಾಲೇಜ್ ಸಿಗ್ತದೆ. SIRSI ಹಿಂದೂ ಬೆಡಿನ ಆಸ್ಪತ್ರೆ ತಯಾರಾಗ್ತಾ ಇದೆ. ಈಗ ಇರೋ ಪಕ್ಕದ ಆಸ್ಪತ್ರೆಗೆ ನಾಲ್ಕು ವರ್ಷ ಜನರು ಪೇಷಂಟ್ ಇಲ್ಲ, ಡಾಕ್ಟರ್ ಬರ್ತಾ ಇಲ್ಲ. ಒಂದು ಮೆಡಿಕಲ್ ಕಾಲೇಜ್ ಆದಾಗ ಕನಿಷ್ಠ ಪಕ್ಷ ಎಪ್ಪತ್ತು ಜನ ಡಾಕ್ಟರ್ ಪ್ರೊಫೆಸರ್ಗಳಾಗಿ ಬರ್ತಾರೆ. ಅವರು ಅವರ ಪಾಠದ ಅವಧಿ ನಂತರದಲ್ಲಿ ನಮ್ಮ ಸೇವೆ ಸಿಗ್ತಾರೆ ಎಲ್ಲ ಆಸ್ಪತ್ರೆಗಳು. ಇದು ನಮ್ಮ ಭಾವನೆ. ಅದರಿಂದ ಪ್ರತ್ಯೇಕ ಮೆಡಿಕಲ್ ಕಾಲೇಜ್ ಆಗಬೇಕು ಅಂದ್ರೆ ಪ್ರತ್ಯೇಕ ಡಿ ಸಿ ಎಸ್ ಪಿ ಎಲ್ಲರೂ ಕೂಡ ಇಲ್ಲಿ ಬರಬೇಕು ಅಂತಂದ್ರೆ ಪ್ರತ್ಯೇಕ ಜಿಲ್ಲೆ ಆಗುವಂಥದ್ದು ಅನಿವಾರ್ಯ ಅಂತ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮತ್ತೆ ನೋಡಿ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ತಾರತಮ್ಯವನ್ನ ನೋಡಿ. ಈಗ ಕೊಂಕಣ ರೈಲ್ವೆ ಬಂದು, ವಂದೇ ಭಾರತ ಬಂತು.
ನಗರಸಭೆಯ ಪರವಾನಗಿ ಇಲ್ಲದೆ ಅನಧಿಕೃತವಾಗಿ ರಸ್ತೆ ಮೇಲೆ ಕುಳಿತು ಮೀನು ಮಾರಾಟ ಮಾಡುತ್ತಿದ್ದವರ ಮೇಲೆ ಕಾರ್ಯಾಚರಣೆ ನಡೆಸಿರುವ ನಗರಸಭೆಯ ಅಧಿಕಾರಿಗಳು. ನಗರಸಭೆಯ ಪರವಾನಗಿ ಇಲ್ಲದೆ ಅನಧಿಕೃತವಾಗಿ ರಸ್ತೆ ಮೇಲೆ ಕುಳಿತು ಮೀನು ಮಾರಾಟ ಮಾಡುತ್ತಿದ್ದವರ ಮೇಲೆ ಕಾರ್ಯಾಚರಣೆ ನಡೆಸಿರುವ ನಗರಸಭೆಯ ಅಧಿಕಾರಿಗಳು ಮಾರಾಟಕ್ಕಿಟ್ಟ ಮೀನುಗಳನ್ನು ವಶಕ್ಕೆ ಪಡೆದು ಎಚ್ಚರಿಕೆ ನೀಡಿದ್ದಾರೆ. ಇಂದಿರಾನಗರ, ಕಸ್ತೂರ್ಬಾ ನಗರ, HUBALLI ರಸ್ತೆ, ನೆಹರು ನಗರ, ಗಣೇಶ್ ನಗರ, ಮಾರಟಿಕೊಪ್ಪ ಹೀಗೆ ಎಲ್ಲೆಲ್ಲಿ ಅನಧಿಕೃತವಾಗಿ ಮೀನು ಮಾರಾಟ ಮಾಡುತ್ತಿದ್ದ ಸ್ಥಳಗಳಿಗೆ ಸಿಬ್ಬಂದಿಗಳೊಂದಿಗೆ ತೆರಳಿ ಮಾರಾಟಕ್ಕಿಟ್ಟ ಮೀನನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ನಗರದಲ್ಲಿ ಹೀಗೆ ಮೀನು ಮಾರಾಟ ಮಾಡುವುದರಿಂದ ಮೀನು ಮಾರುಕಟ್ಟೆಯಲ್ಲಿ ಅಧಿಕೃತವಾಗಿ ಮೀನು ಮಾರಾಟ ಮಾಡುವವರಿಗೆ ಹಾನಿಯಾಗುತ್ತದೆ ಎನ್ನುವ ದೂರಿನ ಮೇರೆಗೆ ನಗರಸಭೆಯವರು ನಗರದಾದ್ಯಂತ ಕಾರ್ಯಾಚರಣೆ ನಡೆಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ಪರಿಸರ ಅಭಿಯಂತರರಾದ ಶಿವರಾಜ್, ಕಿರಿಯ ಆರೋಗ್ಯ ನಿರೀಕ್ಷಕ ನವೀನ್ ಕುಡಾಲ್ಕರ್ ಇತರರು ಉಪಸ್ಥಿತರಿದ್ದರು. SIRSI ಯಲ್ಲಿ ನಡೆಯುತ್ತಿರುವ ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ. SIRSI ಯಲ್ಲಿ ನಡೆಯುತ್ತಿರುವ ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇಂದು ಕೊನೆಯ ದಿನವಾಗಿದ್ದು, ಸಮಾರೋಪ ಕಾರ್ಯಕ್ರಮ ಸಂಜೆ ನಡೆಯಲಿದೆ. ಸಾಹಿತ್ಯ ಸಮ್ಮೇಳನಕ್ಕೆ ಸಾಹಿತ್ಯ ಆಸಕ್ತರ ದಂಡೆ ಹರಿದು ಬರುತ್ತಿದ್ದು, ಇದು ಸಮ್ಮೇಳನದ ಯಶಸ್ಸು ಸಾರಿ ಸಾರಿ ಹೇಳುವಂತಿದೆ. ಈ ಸಮ್ಮೇಳನದಲ್ಲಿ ಎಂಬತ್ತಕ್ಕೂ ಹೆಚ್ಚಿನ ವಿವಿಧ ಮಳಿಗೆಗಳು ಕಂಡುಬಂದಿದ್ದು, ಇದರಲ್ಲಿ ಪುಸ್ತಕಗಳ ಮಳಿಗೆಯೇ ಸಿಂಹಪಾಲು ಪಡೆದುಕೊಂಡಿದೆ. ದೊಡ್ಡ ದೊಡ್ಡ ಸಾಹಿತಿಗಳ ಅಪರೂಪದ ಕವನ ಸಂಕಲ್ಪ, ಕಾದಂಬರಿ, ಲೇಖನ, ಪ್ರವಾಸಿ ಕಥನ, ಕತೆ, ಜ್ಞಾನ ಸಂಪತ್ತು ಸೇರಿದಂತೆ ಅನೇಕ ಬಗೆಯ ಪುಸ್ತಕಗಳು ಮಳಿಗೆಯಲ್ಲಿ ಲಭ್ಯವಾಗಿದ್ದು, ಸಾಹಿತ್ಯ ಪ್ರಿಯರು ಕೂಡ ಆಸಕ್ತಿಯಿಂದ ಹೆಚ್ಚೆಚ್ಚು ಖರೀದಿಸುತ್ತಿರುವುದು ಕಂಡುಬರತೊಡಗಿದೆ.
ಹತ್ತು ನಿಮಿಷ ಬಿಟ್ಟು ಓಡ್ತಾನಂತೆ. ಇಲ್ಲಿ ಕೇಳ, ಐದು ಜನ ಬರ್ತಾರಂತೆ ಹುಡುಗರು.
ಈಗ ಯಾರನ್ನ ತೆಗಿಯಕತ್ತೀರಿ?
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಜಿಲ್ಲಾ ಮಟ್ಟದ ಬೀದಿ ನಾಟಕೋತ್ಸವ ಮತ್ತು ಜಿಲ್ಲಾ ಮಟ್ಟದ ಬಿದಿರಮಗ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಜಿಲ್ಲಾ ಮಟ್ಟದ ಬೀದಿ ನಾಟಕೋತ್ಸವ ಮತ್ತು ಜಿಲ್ಲಾ ಮಟ್ಟದ ಬಿದಿರಮಗ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ SIDAPURA ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ನಡೆಯಿತು.
ಕುರುಬನಿಗೆ ಕುರಿಯಾಸೆ, ಹೆಣ್ಣಿಗೆ ತವರಾಸೆ. ಕುರುಬನಿಗೆ ಕುರಿಯಾಸೆ, ಹೆಣ್ಣಿಗೆ ತವರಾಸೆ. ಕುರುಬನಿಗೆ ಕುರಿಯಾಸೆ, ಹೆಣ್ಣಿಗೆ ತವರಾಸೆ. ಕುರುಬನಿಗೆ ಕುರಿಯಾಸೆ, ಹೆಣ್ಣಿಗೆ ತವರಾಸೆ. ನಿನ್ನಾಸೆ ನನಗೆ ಆಗದವ್ವ, ನಿನ್ನಾಸೆ ನನಗೆ ಆಗದವ್ವ, ನನ್ನ ದೇವ. ನಿನ್ನಾಸೆ ನನಗೆ ಆಗದವ್ವ, ನಿನ್ನಾಸೆ ನನಗೆ ಆಗದವ್ವ, ನನ್ನ.